ಶ್ರೀ ಕ್ಷೇತ್ರ ಬಂಡೂರಿನಲ್ಲಿ ಪುತ್ರಕಾಮಿಷ್ಟ ಯಾಗ ನಡೆಯಲಿದೆ ಎಂದು ದೇವಾಲಯದ ಧರ್ಮದರ್ಶಿ ತಿಳಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಶಕ್ತಿ ಕ್ಷೇತ್ರಗಳಲ್ಲಿ ಒಂದಾದ ಹೊನ್ನಾವರ ತಾಲೂಕಿನ ಚಿಕ್ಕನಕೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಡೂರೇಶ್ವರಿ ದೇವಿ ದೇವಾಲಯದಲ್ಲಿ ಸಂತಾನ ಸಮಸ್ಯೆಯಿಂದ ಬಳಲುತ್ತಿರುವ ಭಕ್ತಾದಿಗಳಿಗಾಗಿ ಪುತ್ರಕಾಮಿಷ್ಟ ಯಾಗವನ್ನ ಇದೇ ಬರುವ ಅಕ್ಟೋಬರ್ 16ರಿಂದ 18 ಅಕ್ಟೋಬರ್ 2025ರವರೆಗೆ 3 ದಿನಗಳ ಕಾಲ ನಡೆಯಲಿದ್ದು, ನವದಂಪತಿಗಳು ಈ ಪುಣ್ಯ ಯಾಗದಲ್ಲಿ ಭಾಗವಹಿಸಬಹುದಾಗಿದೆ ಎಂದು ದೇವಾಲಯದ ಧರ್ಮದರ್ಶಿಗಳಾದ ಪ್ರಶಾಂತ್ ಬಂಡೂರು ಅವರು ತಿಳಿಸಿದರು.
ಪುತ್ರ ಕಾಮೇಷ್ಟ ಮಹಾಯಾಗವನ್ನು ಸಂಕಲ್ಪ ಇಟ್ಟಿದ್ದೇನೆ. ಇಲ್ಲಿವರೆಗೂ ಎಲ್ಲಿ ದೇವಸ್ಥಾನಕ್ಕೆ ಎಷ್ಟು ಜನ ಬೇಡ ಬಂದಿರೋರೆಲ್ಲರಿಗೂ ಸಂತಾನ ಭಾಗ್ಯವನ್ನು ದೇವಿ ಕೊಟ್ಟಿದ್ದಾಳೆ. ಇನ್ನು ಮುಂದೆ ರಾಜ್ಯದಾದ್ಯಂತ ಯಾರ್ಯಾರು ಸನಾತನ ಧರ್ಮದಲ್ಲಿ ದೇವಿಯನ್ನ ಬೇಡ್ತಾ ಇದ್ದಾರೋ, ನಾಗನನ್ನ ಬೇಡ್ತಾ ಇದ್ದಾರೋ, ನನಗೆ ಪುತ್ರ ಸಂತಾನ ಬೇಕು ಅಂತೆ ಅವ್ರನ್ನೆಲ್ಲ ಒಂದು ಬಾರಿ ಕ್ರೋಢೀಕರಿಸಿ ಧನ್ವಂತರಿಯ ಪ್ರಯೋಗವನ್ನ ಮಾಡಿ, ಗಿಡಮೂಲಿಕೆಯಿಂದ ಅರ್ಧ ಔಷಧಿಯನ್ನು ಸಿದ್ಧ ಮಾಡಿ, 108 ಬಗೆಯ ಪಾಯಸವನ್ನು ಆಹುತಿಗೆ ಹಾಕಿ ಪ್ರತಿದಿನ 333 ಯಾಗದ ಕುಂಡವನ್ನು ಸಿದ್ಧ ಮಾಡಿ, ಯಾಗದ ಕುಂಡದ ಮೂಲಕವಾಗಿ 3 ದಿನ ಅಂದ್ರೆ 1008 ಯಾಗದ ಮೂಲಕವಾಗಿ ಪುತ್ರ ಕಾಮೇಷ್ಟ ಮಹಾಯಾಗವನ್ನು ಸಂಕಲ್ಪ ಮಾಡಿದ್ದೇನೆ.